ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಉತ್ತರ ಪ್ರದೇಶದಲ್ಲಿ I love Mohammed ಪೋಸ್ಟರ್ಗಳ ಮುಖಾಂತರವಾಗಿ ಇಸ್ಲಾಂ ಆಳ್ವಿಕೆಗೆ ಪರೋಕ್ಷವಾಗಿ ಪ್ರಚೋದನೆಯನ್ನು ಕೊಡ್ತಾ ಇದ್ದಂಥ, ಹಿಂದೂ ಸಮುದಾಯಗಳನ್ನು ಕೆರಳಿಸಲಿಕ್ಕೆ ಮುಂದಾಗ್ತಾ ಇದ್ದಂಥ ಮುಸ್ಲಿಂ ನಾಯಕರ ಮೇಲೆ ಯೋಗಿ ಆದಿತ್ಯನಾಥ್ ಮತ್ತೆ ರೊಚ್ಚಿಗೆದ್ದಿದ್ದಾರೆ. ಈ ಭಾರತ ಭೂಮಿಯ ಮಣ್ಣಲ್ಲಿ ಇಸ್ಲಾಂ ಆಳ್ವಿಕೆಯನ್ನು ಹೇರಲಿಕ್ಕೆ ಮುಂದಾದರೆ ಡೈರೆಕ್ಟ್ ನಿಮಗೆಲ್ರಿಗೂ ಕೂಡ ನರಕಕ್ಕೆ ಟಿಕೆಟನ್ನು ಕೊಡ್ತೀನಿ ಅಂತ ಹೇಳಿ ಗರ್ಜಿಸಿದ್ದಂಥ UP CM Yogi Adityanath ಮತ್ತೆ ಬುಲ್ಡೋಜರ್ ಅಸ್ತ್ರವನ್ನು ಪ್ರಯೋಗ ಮಾಡಿದ್ದಾರೆ. ನಾನು ಇರೋದೇ ಹೀಗೆ, ನನ್ನ ಕಾನೂನೇ ಹೀಗೆ ಎನ್ನುವ ಹಾಗೆ ಸಿಡಿದು ಹೇಳ್ತಾ ಇರೋ ಯೋಗಿ ಆದಿತ್ಯನಾಥ್ ಗಲಭೆ ಮಾಡ್ತಾ ಇದ್ದಂಥ ಮನೆಗಳ ಮೇಲೆ ಬುಲ್ಡೋಜರ್ ಅಸ್ತ್ರವನ್ನು ಪ್ರಯೋಗ ಮಾಡ್ತಿದ್ದಾರೆ. ಸ್ನೇಹಿತರೆ, ಮುಂದಿನ ಪ್ರಧಾನಿ ಆಕಾಂಕ್ಷಿ UP Yogi Adityanath ಅವರೇ ಆಗಬೇಕು ಅನ್ನೋ ಮಟ್ಟಿಗೆ ಅನೇಕ ಬಜರಂಗ ದಳ ಇರ್ಬೋದು, ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿರ್ಬೋದು, ಅವರ ಒತ್ತಾಯದ ಬೆನ್ನಲ್ಲೇ ಸುಗಮ ಆಡಳಿತಕ್ಕೆ ಯಾರಾದರೂ ಅಡ್ಡಿಪಡಿಸಲಿಕ್ಕೆ ನನ್ನ ರಾಜ್ಯದಲ್ಲಿ ಮುಂದಾದರೆ ಯಾವ ರೀತಿಯಾದಂಥ ಕ್ರಾಂತಿಕಾರಿ ನಿರ್ಧಾರಗಳನ್ನು ತೆಗೆದುಕೊಳ್ತೀನಿ ಅನ್ನೋದನ್ನು ಮತ್ತೆ ಯೋಗಿ ಆದಿತ್ಯನಾಥ್ ಪ್ರೂವ್ ಮಾಡ್ತಿರೋದು. ಅಕ್ರಮ ಒತ್ತುವರಿ ತೆರವು, ಅಪರಾಧ ಕೃತ್ಯಗಳ ವಿರುದ್ಧ ಸಮರ ಸಾರ್ತಾ ಇರ್ತಕ್ಕಂಥ ಯೋಗಿ ಆದಿತ್ಯನಾಥ್ ಅಪರಾಧಿಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿ ಬದಲಾಗ್ತಾ ಇದ್ದಾರೆ. ಮುಸ್ಲಿಂ ನಾಯಕನ ಮನೆಗಳನ್ನು ಧ್ವಂಸ, ಉತ್ತರ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಭಂಗ, ಸಾರ್ವಜನಿಕ ಆಸ್ತಿಗೆ ನಷ್ಟವನ್ನು ಉಂಟು ಮಾಡಿದ ಆರೋಪದ ಮೇಲೆ ಮಹಮ್ಮದ್ ಹೋರಾಟದಲ್ಲಿ ನೇರ ಆರೋಪಿಯಾಗಿದ್ದಂಥ ಕಾರಣೀಕರ್ತನಾಗಿ ಅವನನ್ನು ಅರೆಸ್ಟ್ ಮಾಡಲಾಗಿತ್ತು. ಡಾಕ್ಟರ್ ನಸೀಫ್ ಖಾನ್ ಅಹಮದ್ ಇದೀಗ ಅವರ ಮನೆಗಳು ಪುಡಿ ಪುಡಿಯಾಗಿ ಹೋಗಿಬಿಟ್ಟಿವೆ. ಇನ್ನೆಂದೂ ಕೂಡ ಬಾಲ ಬಿಚ್ಚದಂತೆ ಕಠಿಣ ಕ್ರಮಕ್ಕೆ ಮುಂದಾಗಿರ್ತಕ್ಕಂಥ ಯೋಗಿ ಆದಿತ್ಯನಾಥ್ ಆತನಿಗೆ ಸೇರಿದಂಥ ಎಲ್ಲ ಅಕ್ರಮ ಆಸ್ತಿ ಪಾಸ್ತಿಗಳನ್ನು ಕೂಡ ನೆಲಸಮ ಮಾಡಿಬಿಟ್ಟಿದ್ದಾರೆ. ಆ ವಿಡಿಯೋ ಕೂಡ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. UP Yogi Adityanath ಅವರ ಕ್ರಮಗಳನ್ನು ಎಲ್ಲರೂ ಕೂಡ ಪ್ರಶಂಸೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಮುಸ್ಲಿಂ ಮುಖಂಡರು, ನಾಯಕರು ಅವ್ರ ವಿರೋಧವೂ ಕೂಡ ಕೇಳಿ ಬರ್ತಾ ಇದೆ. ಬುಲ್ಡೋಸರ್ ಯಾರ ಮಾತನ್ನು ಕೂಡ ಕೇಳೋದೇ ಇಲ್ಲ ಅನ್ನೋ ರೀತಿಯಾಗಿ ಸರ್ಕಾರದ ಆದೇಶದಂತೆ ಧ್ವಂಸ ಮಾಡಿ ಬಿಸಾಕಿಬಿಟ್ಟಿದೆ. ಪೊಲೀಸರ ಬಿಗಿ ಭದ್ರತೆಯಲ್ಲಿ ಇದೇ ಉತ್ತರ ಪ್ರದೇಶದ ಬರೇಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಜಂಟಿ ಕಾರ್ಯದರ್ಶಿಯವರ ನೇತೃತ್ವದಲ್ಲಿ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಕಟ್ಟಲಾಗಿದ್ದಂಥ ರಾಜಾ ಪ್ಯಾಲೇಸ್ ಸೇರಿದಂತೆ ಆತನಿಗೆ ಸೇರಿದಂಥ ಹಲವು ಕಟ್ಟಡಗಳನ್ನು ಮುಲಾಜಿಲ್ಲದೆ ಒಡೆದು ಹಾಕಲಾಯಿತು. ಡಾಕ್ಟರ್ ನಸೀಫ್ ಖಾನ್ ಅಹಮದ್ ಅವರ ರಾಜಾ ಪ್ಯಾಲೇಸ್, ಕೋಟಿ ಕೋಟಿ ವೆಚ್ಚದ ರಾಜಾ ಪ್ಯಾಲೇಸ್ ಕೂಡ ಧ್ವಂಸ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅನೇಕ ಮುಸ್ಲಿಂ ನಾಯಕರು I love Mohammed ಪೋಸ್ಟರ್ಗಳನ್ನು ಹಿಡಿದು DC ಕಚೇರಿ ಎದುರು ಪ್ರತಿಭಟನೆ ಮಾಡ್ತಾಯಿದ್ರು. ಆದರೂ ಕೂಡ ಕ್ಯಾರೆ ಎನ್ನದೆ ಯೋಗಿ ಆದಿತ್ಯನಾಥ್ ಕಟ್ಟಡಗಳನ್ನು ನೆಲಸಮಗೊಳಿಸೋದನ್ನು ಮಾತ್ರ ನಿಲ್ಲಿಸಲೇ ಇಲ್ಲ.
ಒತ್ತುವರಿ ಮಾಡಿದ್ದಲ್ಲದೆ ಇದೇ ಮಣ್ಣಿಗೆ ದ್ರೋಹ ಬಗಿಲಿಕ್ಕೆ ಯಾರಾದರೂ ಮುಂದಾದರೆ ಎಚ್ಚರಿಕೆ ಮಾತ್ರವಲ್ಲ, ನಮ್ಮ ಬುಲ್ಡೋಸರ್ ಎಂದಿನಂತೆ ಮಾತನಾಡುತ್ತೆ ಅಂತ ಹೇಳ್ತಾ ಇರೋ ಯೋಗಿ ಬುಲ್ಡೋಸರ್ ನುಗ್ಗಿಸೋ ಮುಖಾಂತರವಾಗಿ ಮತ್ತೆ ಅಪರಾಧಿಗಳ ಆರೋಪಿಗಳ ಚಳಿಯನ್ನು ಬಿಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಇದೇ ನಸೀಫ್ ಖಾನ್ ಅಹಮದ್ ಇತೆಹದಿ ಮಿಲ್ಲತ್ ಕೌನ್ಸಿಲ್ ಅಧ್ಯಕ್ಷರಾಗಿರ್ತಕ್ಕಂಥ ಮೌಲಾನಾ ತೌಕೀರ್ ರಾಜಾ ಖಾನ್ ನಿವಾಸದ ಮನೆ ಬಳಿ ಒಂದು ಪೋಸ್ಟರ್ನ ಅಳವಡಿಸಲಾಗಿತ್ತು. ಇದೇ I love Mohammed ಅನ್ನೋ ಒಂದು ಪೋಸ್ಟರ್. ಈ ವಿಚಾರದಲ್ಲಿ ಮೂಗು ತೋರಿಸಿದಂಥ ವ್ಯಕ್ತಿ ಈತ. ಸೆಪ್ಟೆಂಬರ್ 26ರಂದು ನಡೆದಂಥ ಗಲಭೆಯಲ್ಲಿ ಈತನೇ ಪ್ರಮುಖ ಆರೋಪಿಯಾಗಿದ್ದ ಡಾಕ್ಟರ್ ನಸೀಫ್ ಖಾನ್ ಅಹಮದ್ ಆ ಗಲಭೆ ನಡೀಲಿಕ್ಕೆ ಪ್ರಮುಖ ಕಾರಣಕರ್ತ. ಜೊತೆಗೆ ಅಪ್ಪ ಮಕ್ಕಳು ಇಬ್ಬರೂ ಸೇರಿಕೊಂಡು ಈ ಥರದ ಒಂದು ಗಲಭೆಯ ರೂಪುರೇಷೆಗಳನ್ನು ಸಿದ್ಧಪಡಿಸಿದ್ರು. ಅಪ್ಪ ನಫೀಸ್ ಹಾಗೂ ಮಗ ಫಾರ್ಮಾನ್ ಖಾನ್ ಸೇರಿದಂತೆ ಒಟ್ಟು 81 ಜನರನ್ನ ಅವತ್ತು ಅರೆಸ್ಟ್ ಮಾಡಿ ಜೈಲಿಗೂ ಕೂಡ ಅಟ್ಟಲಾಗಿತ್ತು ಇದೇ ಯೋಗಿ ಆದಿತ್ಯನಾಥ್ ಸರ್ಕಾರ. ಇದೇ ಘಟನೆ ಸಂಬಂಧವಾಗಿ ಆತನ ಮನೆ ನಿವಾಸಗಳ ಮೇಲೆ ಕಣ್ಣಿಟ್ಟಿದ್ದಂಥ ಯೋಗಿ ಅಕ್ರಮವಾಗಿ ಕಟ್ಟಲಾಗಿದ್ದಂಥ ಕಟ್ಟಡಗಳನ್ನು ನೆಲಸಮ ಮಾಡೋ ಮುಖಾಂತರವಾಗಿ ಪಾಠವನ್ನು ಕಲಿಸಿರೋದು. ಈಗಾಗಲೇ ಅಕ್ರಮವಾಗಿ ಸರ್ಕಾರಿ ಒತ್ತುವರಿ ಮಾಡಿಕೊಂಡು ಮಸೀದಿ, ಮದುವೆ ಸಭಾಂಗಣ, ಆಸ್ಪತ್ರೆ ಕಟ್ಟಡಗಳನ್ನು ತೆರವುಗೊಳಿಸೋ ಜಿಲ್ಲಾಡಳಿತದ ಕ್ರಮಕ್ಕೆ ಒಂದು ಕಡೆ ಅಲಹಾಬಾದ್ ಹೈಕೋರ್ಟುಗೆ ಇದನ್ನು ತಡೆ ಕೊಡಿ ಅಂತ ಹೇಳಿ ಕೂಡ ಮೊರೆ ಹೋಗಿದ್ದನ್ನು ನಾವು ನೋಡ್ಬೋದು. ಆದರೆ ಅಲಹಾಬಾದ್ ಹೈಕೋರ್ಟ್ ಈ ಥರದ ಕೆಲಸ ಕಾರ್ಯಗಳಿಗೆ ತಡೆ ನೀಡಲಿಕ್ಕೂ ಕೂಡ ನಿರಾಕರಿಸಿರೋದ್ರಿಂದ ಯೋಗಿ ಆದಿತ್ಯನಾಥ್ ಅವರಿಗೆ ಮತ್ತೆ ಆನೆ ಬಲ ಬಂದಂತಾಗಿಬಿಟ್ಟಿದೆ. ಇತ್ತೀಚೆಗೆ ಇದೇ ಸಂಬಲ್ ಜಿಲ್ಲಾಡಳಿತ ಮಸೀದಿಯನ್ನೇ ಕೆಡವಿ ವಶಪಡಿಸಿಕೊಂಡಿದ್ದನ್ನು ನೀವು ಗಮನಿಸಬಹುದು. ಅದಾದ ನಂತರ ಯಾರೆಲ್ಲ I love Mohammed ಪ್ರಕರಣದಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಉದ್ದೇಶಪೂರ್ವಕವಾಗಿ ಈ ಕೋಮುವಾದವನ್ನು ಬಿತ್ತತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಧರ್ಮ ವಿರೋಧಿ ಕೆಲಸಗಳಲ್ಲಿ ಭಾಗವಹಿಸಿಕೊಂಡಿದ್ದಾರೆ, ಇವೆಲ್ಲರ ವಿರುದ್ಧವಾಗಿ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಯೋಗಿ ಆದಿತ್ಯನಾಥ್ರವರು ಈ ಥರದ ಕ್ರಮಗಳಿಗೆ ಮುಂದಾಗ್ತಾ ಇರೋದು. ನೀವು ಇದೇ ರೀತಿ ಭಾರತದಲ್ಲಿ ಒತ್ತಾಯಪೂರ್ವಕವಾಗಿ ಏನಾದರೂ ಇಸ್ಲಾಂ ಆಡಳಿತ ಹೇರಲಿಕ್ಕೆ ಕುತಂತ್ರಗಳನ್ನು ಮಾಡ್ತಾ ಇದ್ದರೆ ನೇರವಾಗಿ ನಿಮಗೆಲ್ಲರಿಗೂ ಕೂಡ ನರಕಕ್ಕೆ ಟಿಕೆಟ್ ಕೊಡ್ತೀನಿ ಅಂತೇಳಿ ಇದೇ ಇತ್ತೀಚೆಗೆ ಅವರು ಗುಡುಗಿದ್ದನ್ನು ನಾವು ಗಮನಿಸಬಹುದು. ಯೋಗಿ ಮಾತುಗಳು ಅಕ್ಷರಶಃ ಅವರು ನಡೆದಂತೆ ನುಡಿಯುವ ಸರ್ಕಾರವಾಗಿ ಇದೇ ಉತ್ತರ ಪ್ರದೇಶದಲ್ಲಿ ಅನೇಕ ಪರಿಣಾಮಗಳನ್ನು ಕೂಡ ಬೀರ್ತಾ ಇರೋದು. ಈ I love Mohammed ವಿವಾದ ಇದೆಯಲ್ಲ, ಇದು ಕೇವಲ ಸಾಮಾನ್ಯವಾದಂಥ ಒಂದು ಧಾರ್ಮಿಕ ಘೋಷಣೆ ಅಲ್ಲ. ನೋಡಿ, ಎಲ್ರಿಗೂ ಕೂಡ ಅವರದ್ದೇ ಧರ್ಮವನ್ನು ಪ್ರೀತಿಸುವಂಥ, ಅವರ ಧರ್ಮದ ಆಚರಣೆ, ಸಂಸ್ಕೃತಿ, ಆಚಾರ ವಿಚಾರ ಎಲ್ಲವನ್ನು ಕೂಡ ಪಾಲಿಸುವಂತಹ ಎಲ್ರಿಗೂ ಕೂಡ ಇಲ್ಲಿ ಎಲ್ಲ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಲಿಕ್ಕೂ ಕೂಡ ನಮ್ಮ ಸರ್ಕಾರಗಳು ಅವಕಾಶವನ್ನು ಕೊಟ್ಟಿದೆ. ಇದೊಂದು ಜಾತ್ಯತೀತ ರಾಷ್ಟ್ರ. ಆದರೆ ಪರ್ಟಿಕ್ಯುಲರ್ ಆಗಿ ಉತ್ತರ ಪ್ರದೇಶದಲ್ಲಿ ಒಂದು ವಿವಾದದ ಬಿರುಗಾಳಿಯನ್ನು ಎಬ್ಬಿಸಿರ್ತಕ್ಕಂಥ I love Mohammed ಇದೆಯಲ್ಲ, ಇದು ಕೇವಲ ಸಾಮಾನ್ಯ ಧಾರ್ಮಿಕ ಘೋಷಣೆಯಾಗಿ ಕಾಣಿಸ್ ಸಿಗ್ತಾ ಇಲ್ಲ. ಬದಲಿಗೆ ಅದು ಒಂದು ರಾಜಕೀಯವಾಗಿ ಸಾಮಾಜಿಕವಾಗಿ ಮತ್ತು ಧಾರ್ಮಿಕ ಅಂಶಗಳನ್ನು ಒಳಗೊಂಡಂಥ ಘೋಷಣೆಯಾಗಿ ಬದಲಾಗ್ತಾ ಇದೆ. ಇದರಿಂದಾಗಿ ಉತ್ತರ ಪ್ರದೇಶ ಸೇರಿದಂಥ ಅನೇಕ ರಾಜ್ಯಗಳಲ್ಲಿ ಇದೇ ರೀತಿಯಾದಂಥ ಶಾಂತಿ ಸುವ್ಯವಸ್ಥೆಗೆ ಸವಾಲಾಗಿ ಎದುರಾಗ್ತಾ ಪ್ರತಿಭಟನೆಗಳು ಶುರುವಾಗ್ತಾ ಇರೋದು. ಉದ್ದೇಶಪೂರ್ವಕವಾಗಿಯೇ ಕೇಳಿಸೋ ಘೋಷಣೆಗಳನ್ನು ಕೂಗ್ತಾ ಇರೋದ್ರಿಂದ, ಅದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರೋದ್ರಿಂದಲೇ ಸರ್ಕಾರ ಯೋಗಿ ಆದಿತ್ಯನಾಥ್ರವರು ಕೂಡ ಈ ಥರದ ಕಠಿಣ ಕ್ರಮಗಳಿಗೆ ಮುಂದಾಗ್ತಾ ಇರೋದು. ಎಲ್ಲ ಬೆಳವಣಿಗೆಗಳ ನಡುವೆ ಈ ಬುಲ್ಡೋಜರ್ ಅಸ್ತ್ರ ಪ್ರಯೋಗದ ನಂತರ ಅಸಾದುದ್ದೀನ್ ಓವೈಸಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ, ಮುಸ್ಲಿಂ ಮುಖ್ಯಸ್ಥರು. ಈ ದೇಶದಲ್ಲಿ ಒಬ್ಬರು ನಾನು ಮೋದಿಯನ್ನು ಪ್ರೀತಿಸ್ತೀನಿ ಅಂತ ಹೇಳ್ಬೋದಾದರೆ ನಾನು ಮೊಹಮ್ಮದ್ ಅವ್ರನ್ನೂ ಕೂಡ ಪ್ರೀತಿಸ್ತೀನಿ, ಯಾಕೆ ಹೇಳಬಾರ್ದು ಅನ್ನೋದನ್ನು ಅವ್ರು ರಿಯಾಕ್ಟ್ ಮಾಡಿರೋದು. ನೀವು ಈ ದೇಶವನ್ನು ಎಲ್ಲಿಗೆ ಹೋಗ್ತಾ ಇದ್ದೀರಿ? ಯಾರಾದರೂ I love Modi ಅಂತ ಹೇಳಿದ್ರೆ ಮಾಧ್ಯಮಗಳು ಖುಷಿ ಪಡ್ತವೆ, ಎಂಜಾಯ್ ಮಾಡ್ತವೆ, ಸೆಲೆಬ್ರೇಟ್ ಮಾಡ್ತವೆ. ಆದರೆ ಯಾರಾದರೂ I love Mohammed ಅಂದರೆ ಅವಾಗ ಮಾತ್ರ ವಿರೋಧ ಮಾಡ್ತೀರಿ, ಆಕ್ಷೇಪಣೆಗಳನ್ನು ಮಾಡ್ತೀರಿ ಯಾಕೆ ಅಂತ ಅವರು ಕೂಡ ಪ್ರಶ್ನೆಗಳನ್ನು ಕೇಳಿರೋದು. ನಾನು ಮುಸ್ಲಿಮನಾಗಿದ್ದರೆ ಅದಕ್ಕೆ ಕಾರಣ ಮೊಹಮ್ಮದ್. ಹಾಗಾಗಿ ದೇಶದಲ್ಲಿ ಸ್ವಾತಂತ್ರ್ಯದಲ್ಲಿ ಭಾಗವಹಿಸಿದಂಥ 17 ಕೋಟಿ ಭಾರತೀಯರಿಗೆ ಅದಕ್ಕಿಂತ ಹೆಚ್ಚಿನದೇನೂ ಇಲ್ಲ. ನಾವು ಹಿಂಸಾಚಾರವನ್ನು ಖಂಡಿಸ್ತೀವಿ. ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾ ಇರುವ ಮತ್ತು ಅಂಗಡಿಯವರು ಅವ್ರ ಮೇಲೆ ಹೂಗಳನ್ನು ಸುರಿಸ್ತಾ ಇರೋ ವಿಡಿಯೋಗಳನ್ನು ನಾವು ನೋಡ್ತಾ ಇದ್ದೀವಿ. ಪೊಲೀಸರು ಅಧಿಕಾರದಲ್ಲಿರುವವರಿಗೆ ಮಾತ್ರ ಹೊಣೆಗಾರರಾಗಿರ್ತಾರೆ, ಬೇರೆ ಯಾರಿಗೂ ಕೂಡ ಅಲ್ಲ ಅನ್ನೋದನ್ನು ನೆನಪಿನಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ನಾಳೆ ಅಧಿಕಾರ ಬದಲಾದಾಗ ಅವರು ನಿಮ್ಮನ್ನು ಹೊಡಿತಾರೆ ಅನ್ನೋದನ್ನು ಮರಿಬೇಡಿ ಅಂತಲೂ ಕೂಡ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರೋದು. ಇವೆಲ್ಲ ಬೆಳವಣಿಗೆಗಳನ್ನು ನೀವು ಕೂಡ ಸೂಕ್ಷ್ಮ ಗಮನಿಸ್ತಾ ಇದ್ದೀರಿ, ಉತ್ತರ ಪ್ರದೇಶದಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನೋಡಿ. ಕೇವಲ ಕಾನ್ಪುರದಲ್ಲಿ ಉಟ್ಕೊಂಡಂಥ ಒಂದು ಪ್ರತಿಭಟನೆ ಹೋರಾಟ ಅದಾದ ಮೇಲೆ ಹೇಗೆ ಇಡೀ ದೇಶವನ್ನು ವ್ಯಾಪಿಸ್ಕೊಳ್ತಾ ಇದೆ, ಎಲ್ಲ ರಾಜ್ಯಗಳ ಕದವನ್ನು ತಡ್ತಾ ಇದೆ ಈ ಹೋರಾಟದ ಕಿಡಿ ಕಿಚ್ಚು ಹಬ್ಬುತ್ತಾ ಇರೋ ರೀತಿ. ಹಾಗಾಗಿ ಎಲ್ಲೋ ಒಂದು ಕಡೆ ಯೋಗಿ ಆದಿತ್ಯನಾಥ್ರವರ ಕ್ರಮಗಳನ್ನು ಎಲ್ಲರೂ ಕೂಡ welcome ಮಾಡ್ತಾ ಇರೋದು. ಈ ಹಿಂದೆ ಇದೇ ಯೋಗಿ ಆದಿತ್ಯನಾಥ್ರವರು ಬಡವರ ಸ್ವತ್ತನ್ನು ಬುಲ್ಡೋಸರ್ ಯಾವುದೇ ಕಾರಣಕ್ಕೂ ಕೂಡ ಮುಟ್ಟಬಾರದು ಅಂತ ನಾನು ಕೂಡ ತಾಕೀತು ಮಾಡಿದ್ದೀನಿ. ಬುಲ್ಡೋಜರ್ನ ಸದ್ದು ಯಾವಾಗಲೂ ಕೂಡ ಮಾಫಿಯಾಗಳ ವಿರುದ್ಧ ಮಾತ್ರ ಕೇಳಿಬರಬೇಕು, ಯಾವುದೇ ಕಾರಣಕ್ಕೂ ಕೂಡ ಬಡವರು ಬುಲ್ಡೋಸರ್ ಭಯದಿಂದ ನಲುಗಬಾರದು ಅಂತ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದರು. ಯೋಗಿ ತಮ್ಮ ಸರ್ಕಾರದ ಅಧಿಕಾರಿಗಳಿಗೂ ಕೂಡ ಅದೇ ರೀತಿಯಾದಂಥ ಕಿವಿ ಮಾತನ್ನು ಹೇಳಿದರು. ಜೈಲಿನಲ್ಲಿದ್ದು ಜೀವ ಉಳಿಸ್ಕೊಳ್ತೀವಿ ಅಂತ ಹೇಳಿ ಇವತ್ತು ಹೊರಗಿದ್ದು ಬೀದಿ ಹಣ ಆಗೋದು ಬೇಡ ಅಂತ ಅನೇಕ ಕಳ್ಳರು, ಕದಿಮ್ರು, ದರೋಡೆಕೋರರು ಎಲ್ಲರೂ ಕೂಡ ಇದೇ ಉತ್ತರ ಪ್ರದೇಶದಲ್ಲಿ ಪೊಲೀಸರ ಮುಂದೆ ಶರಣಾಗ್ತಾ ಇರ್ತಕ್ಕಂಥ ನಿರ್ಧಾರಗಳು, ಖದೀಮರು ಆ ಥರದ ಒಂದು ನಿರ್ಧಾರಕ್ಕೆ ಬರ್ತಾ ಇರೋದನ್ನು ಕೇಳ್ತಾ ಇದ್ವಿ. ಒಂದು ಕಡೆ ಉತ್ತರ ಪ್ರದೇಶದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ, ಇನ್ನೊಂದು ಕಡೆ ಮಾಫಿಯಾಗಳು, ಅಕ್ರಮ ದಂಧೆಕೋರರು, ಭೂ ಕಬಳಿಕೆ ಮಾಡ್ಕೊಳ್ತಕ್ಕಂಥ ಕಿರಾತಕರಿಗೂ ಕೂಡ ಈ ಬುಲ್ಡೋಸರ್ ಭಯ ಕಾಡ್ತಾ ಇರೋದಂತೂ ಸತ್ಯ. ಈ ಬುಲ್ಡೋಜರ್ನ ಸದ್ದು ಕೇವಲ ಮಾಫಿಯಾಗಳ ವಿರುದ್ಧ ಕೇಳಿಬರಬೇಕು, ಯಾವುದೇ ಕಾರಣಕ್ಕೂ ಬಡವರು ಬುಲ್ಡೋಸರ್ ಭಯದಿಂದ ನಲುಗಬಾರದು ಅಂತ ಯೋಗಿ ಆದಿತ್ಯನಾಥ್ರವರು ಯಾವಾಗಲೂ ಕೂಡ ಹೇಳಿದರು. ಅದೇ ರೀತಿಯಾಗಿ ಸರ್ಕಾರದ ವಿರುದ್ಧವಾಗಿ ಯಾರೆಲ್ಲ ಹೋರಾಟಗಳನ್ನು ಮಾಡ್ತಾರೋ, ಆಸ್ತಿ ಪಾಸ್ತಿ, ಸರ್ಕಾರದ ಆಸ್ತಿ ಪಾಸ್ತಿಗಳಿಗೆ ಯಾರೆಲ್ಲ ಹಾನಿ ಮಾಡ್ತಾರೋ ಅಂಥವರ ವಿರುದ್ಧವಾಗಿ ಯಾವಾಗಲೂ ಕೂಡ ಸರ್ಕಾರ ಈ ಥರದ ಒಂದು ಕಣ್ಣನ್ನು ಇಟ್ಟೇ ಇರುತ್ತೆ. ಅವ್ರು ಏನಾದರೂ ಮಾಫಿಯಾದಲ್ಲಿ ಭಾಗಿಯಾಗಿದ್ದರೆ ಅವರ ಮನೆಗಳು, ಆಸ್ತಿ ಪಾಸ್ತಿಗಳು ಈ ರೀತಿಯಾಗಿ ಬುಲ್ಡೋಸರ್ ಮುಖಾಂತರವಾಗಿ ನೆಲ ಸಮ ಆಗಿಬಿಡ್ತವೆ. ಒಂದು ಕಡೆ ಕೆಲವರು ಇಡೀ ಸಮಾಜವನ್ನು ಆತಂಕದಲ್ಲಿ ಇಡಲಿಕ್ಕೆ, ತಮ್ಮ ಗುರಿಯನ್ನು ಸಾಧಿಸ್ಕೊಳ್ಳಿಕ್ಕೆ ಬಳಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ಈ I love Mohammed poster ವಿವಾದ. ಸಮಾಜದಲ್ಲಿ ಶಾಂತಿ ಕದಡೋದು, ನಿಯಮ ಉಲ್ಲಂಘಿಸೋದು, ಇದೇ ಯಾವ ಸರ್ಕಾರ ಉತ್ತರ ಪ್ರದೇಶದಲ್ಲಿದೆ ಅನ್ನೋದು ಕೂಡ ಅರಿವಿರಬೇಕು ಅಂತ ಮತ್ತೆ ಮತ್ತೆ ಗುಡುಕ್ತಾ ಇರೋದು ಯೋಗಿ ಆದಿತ್ಯನಾಥ್ ಅವರು. ಒಂದು ತಿಳ್ಕೊಳ್ಳಿ, ನಾವು ನಿಮಗೆ 10 ಪಟ್ಟು ತಯಾರಾಗಿದ್ದೇವೆ, ಎಲ್ಲವನ್ನೂ ಕೂಡ ನಿಭಾಯಿಸ್ತೀವಿ ಅಂತ ಮತ್ತೆ ಎಚ್ಚರಿಕೆಯನ್ನು ಕೊಟ್ಟಿರೋದು. ಇನ್ನೊಂದು ಕಡೆ ನೋಡಿ, ಕರ್ನಾಟಕದ ಬೆಣ್ಣೆ ನಗರಿ ನಿಮಗೆ ದಾವಣಗೆರೆಗೂ ಕೂಡ, ಅಲ್ಲಿಯೂ ಕೂಡ I love Mahadev ಮತ್ತು I love Mohammed ಅನ್ನೋ ಒಂದಿಷ್ಟು ಪೋಸ್ಟರ್ಗಳು ಹರಿದಾಡಿದ್ದು. ಇನ್ನೊಂದು ಕಡೆ ಅದು I love ಮಹದೇವಾಗಿ ಬದಲಾಗ್ತಾ ಇರೋದು. ಈ ಥರದ ವಿವಾದಗಳ ಮುಖಾಂತರವಾಗಿ ಕಿಡಿ ಹತ್ತಿಸ್ತಾ ಇರ್ತಕ್ಕಂಥ ಈ ಒಂದು ವಿವಾದವನ್ನು ಈಗಲೇ ತಣ್ಣಗೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯೋಗಿ ಆದಿತ್ಯನಾಥ್ರವ್ರು ನಿರ್ಧರಿಸಿರೋದು. ಅದಕ್ಕೋಸ್ಕರವಾಗಿ ಬುಲ್ಡೋಸರ್ನ ನುಗ್ಗಿಸ್ತಾ ಇರೋದು. ಒಟ್ಟಾರೆಯಾಗಿ ಮುಸ್ಲಿಂ ನಾಯಕನ ಕೋಟಿ ಪ್ಯಾಲೇಸ್ ಅಂತೂ ಧ್ವಂಸವಾಯಿತು. ಇದರಿಂದಲಾದರೂ ಅವ್ರು ಪಾಠ ಕಲಿತಾರ, ಕಾದು ನೋಡಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.